ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ ಶಿಕ್ಷಕ ರವಿ ಹನುಮಂತ ಹಡಪದ ಎಂಬುವವರು ಪ್ರತಿನಿತ್ಯ ನಿರಾಣಿ ಕಾಲೇಜಿಗೆ ಹೋಗುತ್ತಿದ್ರು. ಮಂಗಳವಾರ ಮಧ್ಯಾಹ್ನ 1:20ರ ಸುಮಾರಿಗೆ ಕೆಎಸ್ಆರ್ಟಿಸಿ ಬಸ್ ಹತ್ತುವ ಸಂದರ್ಭದಲ್ಲಿ ಕೆಳಗೆ ಬಿದ್ದು ಬಲಗೈ ಮೂಳೆ ಮುರಿದುಕೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆ ಸಂಭವಿಸಿದೆ. ಚಾಲಕ ಹಾಗೂ ನಿರ್ವಾಹಕನ ಬೇಜವಾಬ್ದಾರಿತನದಿಂದ ಅಪಘಾತ ಸಂಭವಿಸಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದೇನೆ ಎಂದು ಗಾಯಾಳು ತಿಳಿಸಿರ್ತಾರೆ. ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲೇ ಇದ್ದ ಸ್ಥಳೀಯರು ಕೂಡಲೇ ಬೀಳಗಿ ಸರ್ಕಾರಿ ಆಸ್ಪತ್ರೆಗೆ ಪ್ರಾಥಮಿಕ ಚಿಕಿತ್ಸೆಗೆ ದಾಖಲು ಮಾಡಿರ್ತಾರೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬಾಗಲಕೋಟೆಯ ಗುಳೇದ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ ಮೂಲಕ ಗಾಯಾಳನ್ನ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗಿದೆ. ಬೀಳಗಿ ಪೊಲೀಸ್ ಠಾಣೆಯಲ್ಲಿ ಅಪಘಾತ ಪ್ರಕರಣ ದಾಖಲಾಗಿದ್ದು, ಕೆಎಸ್ಆರ್ಟಿಸಿ ಬಸ್ ಅನ್ನು ವಶಪಡಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ವರದಿ ಕಮಲೇಶ್ ಹಡಪದ್, ಇಳಕಲ್.
ಬೀಳಗಿ ಬಸ್ ಸ್ಟ್ಯಾಂಡ್ ಒಳಗೆ ರೀ ಹಿಂಗೆ ಬಸ್ ಹೊರಗೆ ಬರತ್ತಿತ್ತು. ಸ್ಲೋ ಇತ್ತು. ಡ್ರೈವರ್ಗೆ ಏನು ಮಾಡಿದ, ತರಬಂತ ತರಬಿದ ಬಸ್ ಪಟಕ್ಕನ ಮತ್ತೆ ಏನು ಮಾಡಿದ, ಬಸ್ ಸ್ಪೀಡ್ ಬಿಟ್ಬಿಟ್ಟ ರೀ. ಕಂಡಕ್ಟ್ರ ಸೀಟಿ ಹೊಡೆದ, ಬಸ್ ಸ್ಪೀಡಾಗಿ ಬಿಟ್ರೆ ಹಿಂಗಾಗಿ ಕಾಲು ಕೈ ಫ್ರ್ಯಾಕ್ಚರ್ ಆಗೈತಿ. ಇದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ ಇದಕ್ಕೆ?
ನಿನ್ನ ಹೆಸರೇನು?
ನನ್ನ ಹೆಸರು ರವಿ ಹಡ್ಪದ್ ಅಂತಂದು, ನಿರಾಣಿ ಕಾಲೇಜ್ ಗೆಸ್ಟ್ ಲೆಕ್ಚರರ್.
ಯಾವ ಊರು? ಯಾವ ಊರು?
ಇಲ್ಲೇ ಬಾಗಲಕೋಟೆ ರೀ.
ಬೀಳಗಿ ಹೋಗಿದ್ದೇನು ಪಿ?
ಹಾಂ, ಬೀಳಗಿ ಹೋಗಿದ್ದು ಸರ್.
ಯಾವ ಕಾಲೇಜು?
ಬೀಳಗಿ ನಿರಾಣಿ ಕಾಲೇಜ್ ರೀ, ಗೌರ್ಮೆಂಟ್ ಕಾಲೇಜ್.
ಹ್ಞೂ.